ಗ್ರಾಮದ ಬಸ್ ನಿಲ್ದಾಣ ಸ್ವಚ್ಛತೆಗೆ ಮುಂದಾದ ಪಂಚಾಯಿತಿ ಅಧ್ಯಕ್ಷ ಶಂಕರಪ್ಪ ಶಿರನಹಳ್ಳಿ. ತಾಲೂಕಿನ ಸುರಣಗಿ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಗಿಡ ಮುಳ್ಳು ಕಂಟೆ ಬೆಳೆದು ಬಸ್ ನಿಲ್ದಾಣವು ಹುಳು ಜಂತುಗಳ ತಾಣದಂತೆ ಆಗಿತ್ತು. ಇದನ್ನು ಮನಗಂಡ ಗ್ರಾಮಸ್ಥರು ಹಾಗೂ ಸಾರಿಗೆ ಘಟಕದವರು ಬಸ್ ನಿಲ್ದಾಣ ಹಿಂದುಗಡೆ ಬೆಳೆದಿರುವ ಮುಳ್ಳು ಗಂಟೆಗಳನ್ನು ಸ್ವಚ್ಛಗೊಳಿಸುವಂತೆ ಪಂಚಾಯಿತಿಯವರಿಗೆ ತಿಳಿಸಿದರು. ಇದರಿಂದ ಪಂಚಾಯಿತಿ ಅಧ್ಯಕ್ಷರಾದ ಶಂಕರಪ್ಪ ಶಿರನಹಳ್ಳಿ ಅವರು ಪಂಚಾಯಿತಿಯ ಎಲ್ಲ ಸದಸ್ಯರ ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಬಸ್ ನಿಲ್ದಾಣಕ್ಕೆ ಜೆಸಿಬಿ ತೆಗೆದುಕೊಂಡು ಬಂದು ಬಸ್ ನಿಲ್ದಾಣದ ಆವರಣದಲ್ಲಿ ಬೆಳೆದ ಮುಳ್ಳು ಗಿಡ ಗಂಟೆಗಳನ್ನು ಸ್ವಚ್ಛತೆಗೊಳಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಪಂಚಾಯಿತಿ ಅಧ್ಯಕ್ಷ ಶಂಕರಪ್ಪ ಶಿರನಹಳ್ಳಿ ಅವರು, ಒಂದು ಗ್ರಾಮವಾಗಲಿ ಪಟ್ಟಣವಾಗಲಿ ಸ್ವಚ್ಛತೆಯಿಂದ ಇರಬೇಕಾದರೆ ಪಂಚಾಯಿತಿ ಮತ್ತು ಪುರಸಭೆ ಸಿಬ್ಬಂದಿಗಳಿಂದ ಮಾತ್ರ ಸಾಧ್ಯವಾಗುವುದಿಲ್ಲ. ಎಲ್ಲ ಗ್ರಾಮಸ್ಥರು ಸಹಕಾರ ಇದ್ದಾಗ ಮಾತ್ರ ಒಂದು ಗ್ರಾಮ ಒಂದು ಪಟ್ಟಣದ ಸ್ವಚ್ಛತೆಯಿಂದ ಇಡಲು ಸಾಧ್ಯ. ಅದಕ್ಕಾಗಿ ಬಸ್ ನಿಲ್ದಾಣದಲ್ಲಿ ಬೆಳೆದ ಗಿಡ ಗಂಟೆಗಳನ್ನು ತೆರವುಗೊಳಿಸಿ ಸ್ವಚ್ಛತೆಗೊಳಿಸಲಾಗಿದೆ. ಎಲ್ಲ ಗ್ರಾಮಸ್ಥರು ಎಲ್ಲೆಂದರಲ್ಲಿ ಕಸ ಚೆಲ್ಲದೆ ಬಸ್ ನಿಲ್ದಾಣವನ್ನು ಸ್ವಚ್ಛತೆಯಿಂದ ಇಡಲು ಎಲ್ಲರ ಸಹಕಾರ ಸಹ ಅಗತ್ಯವಾಗಿದೆ ಎಂದರು. ಈ ಸಮಯದಲ್ಲಿ ಪಂಚಾಯಿತಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮಸ್ಥರು ಇದ್ದರು. ವರದಿ ವೀರಣ್ಣ ಹಡಪದ, PrajaPower TV, ಲಕ್ಷ್ಮೇಶ್ವರ.
ಸರ, ಭಾಳ ದಿನದಿಂದ ಇದು ನೆನ್ಗುದಿಗೆ ಬಿದ್ದಿತ್ತು, ಕಸ ಕಂಟಿ ಬೆಳೆದು. ಆ ಅದೇ ಥರದಿಂದ ಈಗೊಂದು ಮೂರು ನಾಲ್ಕು ಕಟೆ ಕಂಟ್ರೋಲ್ ಆಫೀಸ್ನಿಂದ ಅವರು ಬಂದು ಸ್ವಚ್ಛ ಮಾಡಿಸ್ರಿ ಸ್ವಚ್ಛ ಮಾಡಿಸ್ರಿ ಅಂತ ಎರಡು ಮೂರು ಕಡೆ ಹೇಳಿದ್ರು. ಅದೇ ಥರ ಇವತ್ತು ಅದನ್ನ ಗಾಡಿ ತೊಗೊಂಡು ಜೆ ಸಿ ಬಿ ತೊಗೊಂಡು ಅದರಿಂದ ಸ್ವಚ್ಛ ಮಾಡಾಕತ್ತೀವಿ ಸರ್.